ಅಂತೂ ಇದೀಗ ನಿರೂಪಕಿ ಅನುಶ್ರೀ ಅವರ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Anchor Anushree ಅವರು ಸದ್ದಿಲ್ಲದೆ ಮದುವೆ ಆಗ್ತಾರೆ ಅಂತ ತುಂಬಾ ಜನ ಅಂದ್ಕೋತಾ ಇದ್ರು. ನೋಡ್ತಾ ಇರ್ಬೋದು, ಖಂಡಿತವಾಗಿಯೂ ಕೂಡ ಆ ಥರ ಏನೂ ಕೂಡ ಇಲ್ಲ. ಅನುಶ್ರೀ ಅವರು ಇನ್ವಿಟೇಷನ್ ಅನ್ನ ಸಾರ್ವಜನಿಕವಾಗಿ ಎಲ್ಲರ ಕಡೆ ಒಂದು ಶೇರ್ ಮಾಡ್ಕೊಂಡಿದ್ದಾರೆ. ರೋಷನ್ ಅವರೊಟ್ಟಿಗೆ ಅನುಶ್ರೀ ಅವರು ಎಂಗೇಜ್ಮೆಂಟ್ ಅನ್ನ ಮಾಡ್ಕೋತಾ ಇದ್ದಾರೆ. ಬಹಳಷ್ಟು ಖುಷಿಯ ವಿಚಾರ ಇದು ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಅಷ್ಟೇ ವಿಶಸ್ಗಳ ಸುರಿಮಳೆಯು ಕೂಡ ಸಿಗ್ತಾ ಇದೆ. 28ನೇ ತಾರೀಕು ಆಗಸ್ಟ್ ಇದೇ ತಿಂಗಳಿನಲ್ಲಿ ಗುರುವಾರ ಬೆಳಗ್ಗೆ 10:30ಕ್ಕೆ ಶುಭ ಲಗ್ನ ಇರುವಂತದ್ದು. ಕಗ್ಗಲಿಪುರ ಈ ಒಂದು ಅಲ್ಲೊಂದು ಸ್ಟುಡಿಯೋ ಇದೆ. ಸೊ ಅಲ್ಲಿಯ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಸ್ವಾನ್ ಲೈನ್ಸ್ ಸ್ಟುಡಿಯೋಸ್ ಅಂತ, ಸಂಭ್ರಮ ಸ್ಟುಡಿಯೋಸ್ ಅಂತ. ಸೊ ಅಲ್ಲಿ ಕಗ್ಗಲಿಪುರ, ಬೆಂಗಳೂರು ಅಲ್ಲಿಯ ಒಂದು ಕಂಪ್ಲೀಟ್ ಆಗಿ ಮದುವೆಯ ಡೆಕೋರೇಷನ್ಸ್ ಆಗಿರ್ಬೋದು, ದೊಡ್ಡ ಮಟ್ಟಕ್ಕೆ ಅರೇಂಜ್ಮೆಂಟ್ಸ್. ಇಲ್ಲಿ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಸೊ ಈ ರೀತಿಯ ಒಂದು ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಕೊಟ್ಟಿರುವಂತಹ Anchor Anushree ಅವರಿಗೆ ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡಿ. ಅನುಶ್ರೀ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಇದೆ. ಮತ್ತೆ ತುಂಬಾ ವರ್ಷಗಳಿಂದ ಎಲ್ಲರೂ ಕೂಡ ಕೇಳ್ತಾ ಇದ್ರು, ಯಾವಾಗ ನೀವು ದಾಂಪತ್ಯ ಜೀವನಕ್ಕೆ ಕಾಲಿಡ್ತೀರಿ, ಯಾವಾಗ ಗುಡ್ ನ್ಯೂಸ್ ಕೊಡ್ತೀರಾ ಅಂತ. ಅದೇ ರೀತಿ ಇದೀಗ ಅನುಶ್ರೀ ಅವರು ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಲಗ್ನ ಪತ್ರಿಕೆ ಮದುವೆ ಇನ್ವಿಟೇಷನ್ ಕೂಡ ರಿವೀಲ್ ಆಗಿದೆ. ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಇನ್ನು ಒಂದು ವಾರಗಳು ಕೂಡ ಬಾಕಿ ಅಷ್ಟೇ. ಅನುಶ್ರೀ ಅವರ ಮದುವೆನ ಎಲ್ಲರೂ ಕೂಡ ಕಣ್ತುಂಬಿಕೊಳ್ಬಹುದು. ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ನಿಮಗೂ ಕೂಡ ಇಷ್ಟ ಆಯ್ತು, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೂಪರ್ ಆಗಿರುವಂತಹ ಒಂದು ಖುಷಿಯ ವಿಚಾರವನ್ನ ಈಗಾಗಲೇ ಶೇರ್ ಮಾಡ್ಕೊಂಡಿದ್ದು ಬಹಳಷ್ಟು ಜನತೆಗೂ ಕೂಡ ಖುಷಿಯಾಗಿದೆ. ಎಲ್ಲರೂ ಕೂಡ ವಿಶಸ್ಗಳನ್ನ ತಿಳಿಸಿದ್ದಾರೆ. ಮತ್ತೆ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನು ತಿಳಿಸ್ತಾರೆ. ಸರಿಗಮಪದಲ್ಲಿ ಮುಖ್ಯವಾಗಿರುವಂತಹ ಜಡ್ಜಸ್ಗಳು ಕೂಡ ಬರ್ತಾರೆ, ಸಾಕಷ್ಟು ಕಂಟೆಸ್ಟೆಂಟ್ಸ್ಗಳು ಕೂಡ ಬರ್ತಾರೆ, ಅವರ ಸ್ನೇಹಿತರು, ಚಿತ್ರರಂಗದವರು, ಕೋ ಕಂಟೆಸ್ಟೆಂಟ್ಸ್ಗಳು, ಸೊ ಎಲ್ಲರೂ ಕೂಡ ಬಂದು ವಿಶಸ್ಗಳನ್ನ ತಿಳಿಸ್ತಾರೆ.